ನಮಸ್ಕಾರ ವೀಕ್ಷಕರ ಟಿವಿಗೆ ಸ್ವಾಗತ ನಾನು ದೀಕ್ಷಕಾಂಡೆ ಏನು ಬಿಜಾಪುರದಲ್ಲಿರ್ತಕ್ಕಂಥ ಎಂ ಎಲ್ ಎರತಕ್ಕ ಏನು ಬಸವನಗೌಡ ಯದಾಳ್ ಅಂತೇಳಿ ಬಸವನಗೌಡ ಯದಾಳ್ ಬಗ್ಗೆ ನಾನೇನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನು ಅಂಜಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ ಇವತ್ತು ಅವನಿಗೆ ಏನಾದರೂ ನಾಚಿಕೆ ಮರ್ಯಾದೆ ಅಂತ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರು ಏನ್ ಮಾಡ್ತಾರೆ ಅಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣ ಅಂದ್ರೆ ಹಗುರವಾಗಿ ಮಾತಾಡಬಾರದು ಯಾರು ಬಸವಣ್ಣನ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ಏನು ನೆನಪಿದ ಬಿಗಿಯಾಗಿ ಮಾತ್ರ ಹಿಡಿದು ಮಾತಾಡಬೇಕು ಇವತ್ತು ಇವತ್ತು ಏನೋ ಅವತ್ತು ಎಂ ಎಲ್ ಎ ಇದಿರ್ಬೋದು ನೀ ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದ್ರೂ ಇದ್ದಿರಬಹುದು ನಿನ್ನ ಶ್ರೀಮಂತಕ್ಕೆ ನಿನ್ನ ಏನೋ ಎಂ ಎಲ್ ಎ ಏನಾಗ್ತದೆ ಅಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನ್ ಮಾಡ್ತಾರೆ ಅಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗಲಿ ದಲಿತರಾಗಲಿ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಉಗಿ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗೌಡ ಎತ್ತಾಳಲ್ಲಿ ವಿನಯದಿಂದ ಕೇಳ್ಕೊಳ್ತಿದ್ದೇನೆ ಅಷ್ಟೇ ಅಲ್ಲದೆ ನೀನೊಬ್ಬ ಲಿಂಗಾಯತ ಮೇಲೆ ಇವತ್ತು ನೀನೊಬ್ಬ ವೀರಶೇವನಾದ ಮೇಲೆ ಏನ್ ಮಾತಾಡಬೇಕು ಹೆಸರೇನು ಇಟ್ಕೊಂಡು ಬಸವರಾಜ ಬಸವರಾಜ ಅಲ್ಲ ನೀನು ಬೆಂಕಿ ಎತ್ತಕ್ಕಂತ ಬಸವರಾಜ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತೀಯ ಇವತ್ತು ಎಲ್ಲಾ ಕರ್ನಾಟಕದ ಎಲ್ಲಾ ಮಠಾಧೀಶರು ಖಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳ ಅದಕ್ಕಾಗಿ ಬಸವನಗಡಿ ಎತ್ತಾಣದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ತಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಬೀಳದ್ರೆ ಹೋಗಿಲ್ಲ ಬಿಡ್ಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ ನಾವು ಲಿಂಗಾಯತ್ರಿ ಕೂಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಏನ್ ಮಾಡ್ತೇವಂದ್ರೆ ಇವತ್ತು ಹೋರಾಟವನ್ನ ಮಾಡ್ತೇವಂತ ನಿನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಎಸ್ ಶ್ರೀಮಂತ ಇದ್ದಿರ್ಬೋದು ಯಾಕಂದ್ರೆ ಅವನು ಮಾತಾಡೋ ಮಾತುಗಳನ್ನು ಕೇಳಬೇಕಾದ್ರೆ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾನೆ ಸ್ವಾಮಿಗಳ ಬಗ್ಗೆ ಹಗುರಾಗಿ ಮಾತಾಡ್ತಿದ್ದಾನೆ ಬಸವಣ್ಣ ಬಗ್ಗೆ ಹಗುರಾಗಿ ಮಾತಾಡ್ತಿದ್ದಾನೆ ಇವು ಅಪನಯನ ಕೇಳಿ ತಿಳ್ಕೊಂಡ ನಾನು ಏನು ಏನೋ ಮಿನಿಸ್ಟರ್ ಎಮ್ ಎಲ್ ಎ ದೊಡ್ಡವನ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವರು ನಿಮ್ಗೆ ಊಟ ಹಾರಿಸ್ತಾ ಇರ್ತಾರೆ ನೀನು ಯಾರು ಅಂತ ಕೇಳಿದ್ರೆ ಯಾರು ನೀನು ಒಬ್ಬನೇ ಎಂ ಎಲ್ ಎ